ఎం కాళె అంతే ఆ నెన్పర్లిల్వేను ಇವಾಗ ಅದು ಕೇಳಿದ್ಕೆ ಮಾತಾಡ್ತೀಯ ನೋಡು ಮನೆಗೆ ಬಾ ಅಂತ ಹೇಳಿ ನಾನು ನಮ್ಮ ಅಕ್ಕ ಇಬ್ರು ಕರೆದ್ರುನು ಬರಲ್ಲ ನನಗೆ ನನ್ನೇಟಿ ಮುಖ್ಯ ನನಗೆ ನನ್ನೇಟಿ ಮಕ್ಕಳು ಇದ್ದಾರೆ ಅಂತ ಹೇಳ್ತೀಯಲ್ಲ ಅವಾಗ ನಿಮ್ಗೆ ಜ್ಞಾನ ಇರಲಿಲ್ಲ ಹಿಂಗ್ ಮೋಸ ಮಾಡಬೇಕಂತ ಎಷ್ಟಿನಿಂದ ಕತ್ಕೊಂಡಿದ್ದೆ ಅದ್ರಾಗೆ ನಮ್ಮ ಅಕ್ಕ ಹಿಂಗೆ ಮೋಸ ಮಾಡೋದು ಸಾಲ್ದು ಅಂತ ಹೇಳಿ ನನಗೂ ಮೋಸ ಮಾಡಿದಾನೆ ನನಗೂ ನೀನ್ ಇಷ್ಟ ಅಡಯ್ಯ ನಿನ್ ಕಂಡ್ರೆ ತುಂಬಾ ಇಷ್ಟ ಅಂತ ಹೇಳಿ ನೀವು ನಿನ್ನೆಂತ ಜೋಲ್ ಬುರುಕ ಹಾಂ ಇನ್ನ ಎಷ್ಟು ಜನ ಬೇಕು ಈ ನನ್ನ ಮಗನಿಗೆ ಓ ಎಷ್ಟು ಊಟ ಬಿಟ್ಟಿರ್ಬೇಡ ನೀನ್ ಮರ್ಯಾದೆ ತೆಗಿತೀನಿ ಬಾರು ಓಪ ನನ್ನ ಮಗನೇ ನಿನ್ ಮರ್ಯಾದೆ ತೆಗಿತೀನಿ ಹೇ ಏನೇ ಇಷ್ಟೊಂದು ಆರಾಡ್ತಾ ಇದೆಯಾ ನಮ್ಮ ಮನೆ ಬಾಗಿಲಿಗೆ ಬಂದು ಯಾಕೆ ಗಂಡ ನಮ್ಮಿ ಮೋಸ ಮಾಡಿದ್ದಾನೆ ಕರಿದ್ರೆ ನಾನು ಬರೋಲ್ಲ ಇನ್ಮೇಲೆ ನನಗೆ ನೆಂಟಿ ಮುಖ್ಯ ಅಂತ ಹೇಳ್ತಾನೆ ಅದಕ್ಕೆ ನಮ್ಗೆ ಏನಾನ ಸ್ವಲ್ಪ ನ್ಯಾಯ ಸಿಗಬೇಕು ನಾವು ಸುಮ್ಮನೆ ಇರೋಲ್ಲ ಗಂಡ ನಮ್ಮಿ ಮೋಸ ಮಾಡಿದ್ದಾನೆ ನಾನು ಇಷ್ಟಪಟ್ಟಿದ್ದ ನಮ್ಮ ಅಕ್ಕೈನೂ ಇಷ್ಟಪಟ್ಟಿದ್ದ ಇಬ್ಬರೂ ಬೇಕು ಅಂತ ಇಷ್ಟಪಟ್ಟಿದ್ದ ನಿಮ್ದು ಜಲ ಬುರ್ಕ ಒಳ್ಳೆಯವನಲ್ಲ ಆಸೆ ಬುರ್ಕ ಹ್ಞೂ ಇವನಂತರ ಕೇಳಿ ಕೇಳಿ ಇದ್ದಂಗೆ ಹ್ಞೂ ಒಳ್ಳೆಯವನಲ್ಲ ಇವನು ನಿನ್ನ ಗಂಡ ಒಳ್ಳೆಯವನಲ್ಲ ಮೋಸಗಾರ ಅಲ್ಲ ಎಂಥ ಕಚಡ ನನ್ನ ಮಗ ಇರಬೇಕು ನಮ್ಮ ಅಕ್ಕೈನ ನನ್ನ ಇಬ್ಬರೂ ಡಯಾ ನೀನಾದರೂ ನನಗೆ ಇಷ್ಟ ಅಂತೇಳಿ ನಮ್ಮ ಅಕ್ಕೈಗೆ ಗೊತ್ತಿಲ್ಲದಂಗೆ ನನ್ನ ಲೋ ಮಾಡ್ತಾ ಇದ್ದ ಮನೆಯಾಳ ಹ್ಞೂ ನಾನು ಇವನು ನಾನು ನಂಬಿದ್ದೆ ಆ ಪರರು ಹ್ಞೂ ಫ್ರೀ ಎಂಬಾನು ಹ್ಞೂ ನಿಮ್ಮ ಅಕ್ಕೈನ್ ಮದುವೆ ಆಗಿರೋದಕ್ಕೆ ನೀನು ಪ್ರೀ ಎಂಬಾನು ಇವ ಮನೆಯಾಳ ಮನೆಯಾಳ ನನ್ನ ಮಗ ಅಲ್ಲ ನೋಡಿ ಎಷ್ಟು ಮೋಸ ಮಾಡ್ತಾ ಇದ್ದಾನೆ ಇಂಥ ಮೋಸ ಮಾಡ್ಬೋದಾ ನಿನ್ ಗಂಡ ಹೇಳು ನೀನೊಂದು ಹೆಣ್ಣಾಗಿ ಅರ್ಥ ಮಾಡ್ಕ ಹ ನಮಗೆ ಮೋಸ ಆದರೆ ನಿನಗೆ ಅಷ್ಟೊಂದು ಇಷ್ಟನಾ ಏಯ್ ನಾನೊಂದು ಕೇಳ್ತೀನಿ ಸರಿಯಾಗಿ ಹೇಳ್ತೀಯ ನೀನು ನಾನು ಒಂದು ಹೆಣ್ಣು ನನಗೆ ನೀವು ಫಸ್ಟ್ ಮೋಸ ಮಾಡಿರೋದು ಮದುವೆ ಆಗೈತಿ ಅನ್ನೋದು ಗೊತ್ತು ಏನು ತಿಳಿದಾಳೆ ಅನ್ನೋದು ಗೊತ್ತು ಅದೆಲ್ಲ ಗೊತ್ತಿದ್ರು ಕೊಟ್ಟು ನಾನು ಒಂದು ಹೆಣ್ಣಾಗಿ ನೀನು ಒಂದು ಹೆಣ್ಣು ನನಗೆ ನೀವು ಮೋಸ ಮಾಡಲಿಲ್ವಾ ಹಾಂ ಅಲ್ಲ ಫಸ್ಟ್ ಆಫ್ ಆಲ್ ಇದು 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 ಹೋಗಲಿ ನೀವು ಫಸ್ಟ್ ನನಗೆ ಮೋಸ ಮಾಡಿದ್ದೀರಾ ಇದು ಹಾಳಾಗಿ ಹೋಗ್ಲಿ ಅಲ್ಲ ನನ್ನ ಅಂತೂ ಅಂತವನು ನೀವು ಒಳ್ಳೆಯವರಾಗಿರೋರು ಒಳ್ಳೆಯವರಾಗಿರ್ಬೇಕಾ ನೀವು ಯಾಕೆ ಈ ರೀತಿ ನೆಡ್ಕೊಳಕ್ಕೆ ಹೋದ್ರಿ ಈಗ ಎಲ್ಲಾದರೂ ಎಲ್ಲರೂ ಇದ್ದಾರೆ ನನ್ನ ಗಂಡ ಒಳ್ಳೆಯವನಲ್ಲ ಅಂತ ನೀವು ಹೇಳ್ತಾ ಇದ್ದೆ ನೀವು ಒಳ್ಳೆಯವರಾದ್ರೂ ಒಳ್ಳೆ ತಂದಿಂದ ಇರಬೇಕು ತಾನೆ ನೀವು ಒಳ್ಳೆ ತಂದಿಂದ ಇದ್ದಿದ್ರೆ ಹಿಂಗೆ ಆಗ್ತಾ ಇರಲಿಲ್ಲ ಇವತ್ತು ನನ್ನ ಗಂಡ ಒಳ್ಳೆಯವನಲ್ಲ ಅವನು ಲೋಪರ್ ನನ್ನ ಮಗ ಜಲ್ಬುರ್ಕ್ ನನ್ನ ಮಗ ಅವನಂತವನೇ ಸರಿನಾ ನೀವು ಒಳ್ಳೆಯವರು ಒಳ್ಳೆ ತಂದಿಂದ ಇರಬೇಕಾಗಿತ್ತು ಅದು ನಾನು ಕೇಳೋದು ಅದು ನೀನು ಉತ್ತರ ಕೊಡು ನೀನು ಉತ್ತರ ಕೊಡು ಫಸ್ಟ್ ಅದಕ್ಕೆ ಅವನು ಹಂಗೆ ಹೇಳ್ದ ನಂಬಿಸ್ತಾ ಒಳ್ಳೆಯವನಲ್ಲ ಹಂಗೆ ಹೀಗೆ ಅಂತ ಹೇಳಿ ಅವನೇ ನಮ್ಮನ್ನು ಮಾತಾಡಿಸ್ಕೊಂಡು ಬಂದವನು ಅವಳು ಮಸ್ತಾಗೈತಾರೆ ಆಗಾರೆ ಎಲ್ಲರೂನು ಎಲ್ಲರನ್ನು ಮಾತಾಡ್ಸ್ಕೊಂಡು ಹೋಗೋಕ್ಕಾಗುತ್ತೆ ನಿಮ್ಮ ಸೊಡ್ಲ ಬಿಗಿ ನೋಡಿ ನೀವೆಂಥವ್ರು ಹೇಳಿ ನೋಡಿ ಅವ್ರು ಲೂತ್ ತಗೊಂಡಿರೋದು ಫಸ್ಟು ನೀನು ಹೊಲ್ಕಿಸ್ಕೊಂಡು ಮಾತಾಡ್ದಂಗೆ ನೀನು ಸ್ಟ್ರಿಕ್ಟಾಗಿ ಏಯ್ ಹಂಗೆ ಸರಿಯಾಗಿ ಅಂದರೆ ಸರಿಯಾಗಿ ಕಂಡೀಷನಾಗಿ ಏನು ಇದ್ದಾಳಾ ಡೈವರ್ಸ್ ಕೊಟ್ಟು ಬಂದು ಬಂದ್ವೇ ಆಗು ಲೋಪರ್ ನನ್ನ ಮಗನೇ ಎಂತಿದ್ದು ಕೊಟ್ಟು ಇಂಥದ್ದು ಏನಾಗ್ ಮಾಡ್ತೀಯ ಅಂತೇಳಿ ನೀನು ಕಂಡೀಷನಾಗಿ ನೀನು ಮಾತಾಡಿದರೆ ಇವತ್ತು ನಿನ್ನ ಭಾಳ ಇರೋದು ನಿನಗೆ ಒಂದು ಬೆಲೆ ಗೌರವ ಇರೋದು ನಿನ್ನ ಮರ್ಯಾದೆ ಹೋಗ್ತಾ ಇರಲಿಲ್ಲ ಲೋಪರ್ ನೀನಾಗಿ ನಿನ್ನ ನಿನ್ನ ನಿಮ್ಮ ಅಕ್ಕ ಇಬ್ಬರು ಸೇರ್ಕೊಂಡು ಮರ್ಯಾದೆ ತಕ್ಕೊಂಡು ನೀವಿಬ್ಬರು ಲೋಪರ್ ಮುಂಡೆವರಾಗಿ ನನ್ನ ಗಂಡ ನಮ್ತಾಯಿದ್ದೀರಲ್ಲ ನೀವು ಒಳ್ಳೆಯವರು ಒಳ್ಳೆ ತಂದಿಂದ ಇದ್ದಿದ್ರೆ ಹಿಂಗೆಲ್ಲ ಆಗ್ತಾ ಇರಲಿಲ್ಲ ಅಲ್ಲ ನನ್ನ ಗಂಡ ಅಂತವನೇ ಅಂತ ನನ್ನ ನನಗೆ ಹೇಳಬಲ್ಲೆ ಆದ್ರೆ ನೀವೆಂತವ್ರು ಯಾವಳಲ್ಲಿ ನಮ್ಮ ಅಕ್ಕ ಮೇಲೆ ಜಗಳ ಬಂದಿರೋದವಳು ಯಾವಳು ನೋಡು ಅನಿಲೋ ಹೆಂಗ್ ಜಗಳಕ್ಕೆ ಬಂದಿದ್ದಾಳೆ ಇವಳು ಅಲ್ಲ ಅವನು ಹಿಂಗ ಮೋಸ ಮಾಡ್ದೆ ಹಿಂಗೆ ಮೋಸ ಮಾಡ್ದೆ ನಿನ್ನ ಗಂಡ ಅಂತ ಹೇಳಿ ನನ್ನ ಹತ್ರ ಹೇಳೋಕ್ ಬಂದವಳೆ ಅವನೇನೋ ಮೋಸ ಮಾಡ್ತಾನೆ ನೀವು ಮೋಸ ಹೋಗೋರು ಎಂತವ್ರು ನಿಮಗೆ ಪ್ರಜ್ಞೆ ಬೇಡವಾ ನಿನಗೆ ಬುದ್ಧಿ ಬೇಡವೇನಿ ನೀವು ಅವಳು ಇವಳು ಅಂತ ಮಾತಾಡ್ತೀರಾ ಏನು ಮಾತಾಡ್ತೀರಾ ಅವಳು ಇವಳು ಅಂತ ಕೇಳ್ತೀರಾ ನಿಮ್ಮ ಕಣೆ ನಿನ್ನ ನೀವು ನಿಮ್ಮ ಅಕ್ಕನಂತ ಲೋಪರ್ ಮುಂಡೆ ಇನ್ಯಾವಳೆ ಇದ್ದೀರಾ ನೀನು ನಿಮ್ಮ ಅಕ್ಕ ಇರೋ ಎಷ್ಟು ಲೋಪರ್ ನನ್ನ ಮುಂಡೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತೈತಿ ಹ್ಞೂ ಸುಮ್ಮನೆ ಮಾತಾಡ್ಬೇಡ ಫಸ್ಟ್ ನೀವು ಸರಿಯಾಗಿರ್ರಿ ನೀವು ಸರಿಯಾಗಿದ್ದು ಬೇರೆಯವ್ರಿಗೆ ಹೇಳ್ರಿ ನೀವು ಫಸ್ಟ್ ಸರಿಯಾಗಿದ್ದರೆ ಹಿಂಗೆ ಯಾಕೆ ಆಗೋದು ನಮ್ಮ ಅಕ್ಕ ಇನ್ಮೇಲೆ ಏನೋ ಜಗಳಕ್ಕೆ ಬಂದಿದ್ದೀವಿ ಅಂದ್ರೆ ನೋಡು ಸರಿ ಹೋಗೋದಿಲ್ಲ ಅಯ್ಯೋ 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 ಅಕ್ಕಾಯ್ಯ ಯಾವ ಅಕ್ಕಾಯ್ನು ಯಾವ ಸೀಮೆಗೆಲ್ಲದ ಅಕ್ಕಾಯ್ನು ಅವನೇ ನನ್ನ ತಮ್ಮನೇ ಯಾವ ಸೀಮೆಗಿಲ್ಲೋ ದಕ್ಕ ಎಂತಿಯಲ್ಲ ನನ್ನ ತಮ್ಮ ಅವನು ಅಮ್ಮೆ ಆಗ್ಲಿದಕ್ಕೆ ಅವನ ಮಗ ಒಂದಾಗಿ ಅಕ್ಕ ಅಂತ ಹೇಳ್ತಾ ಇದ್ದಾನೆ ಹ್ಮ್ ಅಮ್ಮೆ ಆಗ್ಲಿದಕ್ಕೆ ಅವನ ಮಗ ಹಿಂಗೆ ನಿನ್ ಜೊತೆ ಚೆನ್ನಾಗಿರ್ತೀನಿ ಅಂತ ಬಂದಿರೋದು ಹ್ಮ್ ನಮ್ಮೆ ಆಗ್ಲಿ ಸಿಟ್ಟಿಗೆ ಹಿಂಗ್ ಮಾಡ್ತಾ ಇರೋದು ಇವನು ಹ್ಮ್ ಕಣೆ ನಮ್ಮ ಅಕ್ಕ ಇನ್ನೇನೆ ನೀನ್ ಏನ್ ಹೇಳು ನಿಮ್ಮಂತ ಲೋಪರ್ ಮಂಡರ್ಗೆ ಹಿಂಗೆ ಆಗ್ಬೇಕಣಿ ಹಿಂಗೆ ಆಗ್ಬೇಕು ಬಾಸ್ ಬಾಸ್ ಮುಂದಲ್ಲಿ ಹೇಳೋ ಕೂದ್ಲು ಓಸು ಹೋಗ್ಬೇಕು ಹಂಗೆ ಇಡ್ಕೊಂಡ್ ಬಾರ್ಸಿ ಹೇಳ್ತೀನಿ ಲವಣಿ ಮೊನ್ನೆ ಹಾಂ ಅವಳ ಕೊಟ್ಟು ಜಗ್ಲಕ್ಕೆ ಬಂದಿದ್ದೀನಿ ನೀನು ಯಾವಾಗಿರದಲ್ಲೇನೇ ನಿನ್ನ ಬುದ್ಧಿ ನಿನ್ನ ಕೈಯ್ಯಾಗ ಇಕ್ಕಮ್ದ ಅಲ್ದಲೇನೆ ಅವಳು ಬಂದಾವ್ಳೆ ಜಗ್ಲಕ್ಕೆ ಬಂದವಳೆ ಆತಪ್ಪು ಕರೀತಿದ್ರು ಬಾ ಮನಿಗೆ ಅಂತ ಇಲ್ಲ ಬರೋಲ್ಲ ಅಂತ ನಿತ್ಕೆ ಇಲ್ಲಿಗೆ ಬಂದವಳೆ ಇವಳು ಅವಳೆ ಹತ್ತಾಣಾ ಬರಲ್ಲ ಇವಳು ಅವಳೇ ಬಂದಾವ್ಳೆ ಅವಳೆ ಬರೋಕ್ಕೆ ಮಕ್ಕ ಇಲ್ಲ ಎಲ್ಲ ಸುತ್ತಾರೆ ಅವಳಿಗೆ ಮಕ್ಕ ಇಲ್ಲ ಹಾಂ ಇವಾಗ ನಿಮ್ಮ ಹಾಳು ಮಾಡ್ಕೊಳಿ ನಿಮ್ದಿದೆ ಏನು ಮದುವೆ ಇಲ್ಲದ್ದು ಓಡಾಡುತ್ತಿದ್ದು ಹಾಂ ಎಲ್ಲಿ ಬೇಕಾದ್ರೆ ಓಡಾಡ್ಕೊಂಡಿರುತ್ತೆ ಇದು ಯಾಕಂದ್ರೆ ಯಾತು ಸಂಸಾರ ಕಟ್ಕೊಂಡಿಲ್ಲ ಏನಿಲ್ಲ ಅವ್ಳು ನನ್ನ ಮದ್ವೆ ಆಗಿದ್ದೆ ಹಿಂಗ್ ನನ್ನ ಜೀವನ ಹಾಳ ಮಾಡ್ಕೊಂಡೆ ಅಂತೇಳಿ ಯಾರನ್ನ ಅಂತ ಹೇಳಿ ಅವಳಿಗೆ ಎಲ್ಲೂ ಬರಕ್ ಮಕ್ಕ ಇಲ್ಲ ಅಲ್ಲ ಅವರಿಗೆ ಹ್ಞೂ ಅಲ್ಲಿ ಮಾತಾಡಿ ಹೋಗುದು ಹ್ಮ್ ಅವಳು ಮನೆಗೆ ಕರೀತಾರೆ ಬಾ ಬಾ ಅಂತ ಹೇಳಿ ಇಬ್ಬರವಳು ಹಿಡ್ಕೊಂಡು ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗಿ ನೋಡ್ತಾರೆ ಹ್ಮ್ ಅವ್ನು ಹೋಗ್ಲಿಲ್ಲ ಅವ್ನು ಸುದ್ದಿಗೆ ಏನ ಬಾ ಹ್ಮ್ ಏನಿಲ್ಲ ನೋಡು ಇವತ್ತೆ ಲಾಸ್ಟ್ ನನ್ನ ಸುದ್ದಿಗೆ ನನ್ನ ಗಂಡ ಸುದ್ದಿ ಏನಾದರೂ ಅಂದ್ರೆ ಲೋಪರ್ ಮಂಡೆ ಹ್ಮ್ ನನ್ನ ಗಂಡ ನನ್ನ ಪಾಡಿ ನಾನು ಇರ್ತೀನಿ ನಾನು ಈ ಪಟ್ಟು ಯಾರು ಸವಾಸಕ್ಕೂ ಹೋಗಲ್ಲ ಅಂತ ಹೇಳಿದಾರೆ ನೀನು ಏನಾನ ಸುಮ್ಮನೆ ಇದ್ರೆ ಒಂದು ಹೋಯ್ತು ಏನಿಲ್ಲ ಅವಾಜ್ ಹಾಕೋದೆಲ್ಲ ಮಾಡಿಬಿಟ್ಟಿರಿ ಅಂದರೆ ಸರಿ ಹೋಗಲ್ಲ ನಾವು ಕಂಪ್ಲೇಂಟ್ ಕೊಡ್ತೀನಿ ಹ್ಮ್ ಕಂಪ್ಲೇಂಟ್ ಕೊಟ್ಟು ನೋಡು ಅವನಿಂದ ನಾನು ನನಗೆ ಮೋಸ ಆಗೈತೆ ಹ್ಮ್ ನನಗೆ ಅವನು ಮೋಸ ಮಾಡಿದಾನೆ ನಾನು ನನಗ್ ಮದ್ವೆ ಇಲ್ಲ ನಮ್ಮ ಅಕ್ಕೈಗಂತೂ ಬಿಡಪ್ಪ ಅನ್ಬೋದು ನನಗ್ ಮದ್ವೆ ಇಲ್ಲ ನನಗೆ ಮದ್ವೆ ಇಲ್ದೊಳಗೆ ನನಗೆ ಮೋಸ ಮಾಡಿದಾನೆ ಹ್ಮ್ ನಿನ್ನ ಗಂಡನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತೀನಿ ನಾನು ಹೇಳೋಗಿ ನೀನು ನಿಟ್ಟಿರಲಿಲ್ಲ ಅಂತ ಇದ್ದಾಳೆ ಡೈವರ್ಸ್ ಕೊಡ್ಸಿ ಆಮೇಲೆ ನಾವು ಇಂಥವೆಲ್ಲ ಮಾಡ್ಕೋಬೇಕು ನಡೆಸ್ಬೇಕು ಅಂತ ಹೇಳಿ ನೀನು ನಿಟ್ಟಿರಲಿಲ್ಲ ಹಾಂ ಮೋಸ ಅಂತ ಈಗ ಬತ್ತಿಯಲ್ಲ ನಿನ್ನ ಪ್ರಜ್ಞೆ ಬೇಡವೇನೆ ಪ್ರಜ್ಞೆ ಇದ್ದಾಳೆ ನೀನು ಪ್ರಜ್ಞೆ ಇದ್ರೆ ನೀನು ಬುದ್ಧಿ ಇದ್ರೆ ಹಿಂಗೆ ಯಾಕೆ ಆಗೋದು ನನ್ನ ಗಂಡ ನಂದು ಇದೆಯಾ ಅಂದ್ರೆ ಸರಿ ಹೋಗೋದಿಲ್ಲ ಇರ್ತಾರಪ್ಪ ಅಂತ ಲೋಪರ್ ಮಕ್ಕಳು ಪ್ರಪಂಚದ ತುಂಬಿಕೊಂಡಿರ್ತಾರೆ ಇವಾಗ ನೂರಕ್ಕೆ ಐವತ್ತು ಪರ್ಸೆಂಟು ಇಂಥ ಕಾಮುಕ ಜನಗಳೇ ಇರೋದು ಐವತ್ತು ಪರ್ಸೆಂಟ್ ಒಳ್ಳೆಯವರೇ ಇದ್ದಾರೆ ಐವತ್ತು ಪರ್ಸೆಂಟ್ ಇಂಥ ಕೆಟ್ಟ ಜನಗಳೇ ಇರೋದು ಹಿಂಗೆ ಮೋಸ ಮಾಡೋಂಥವ್ರೆ ಇರೋದು ಅಂತದ್ರಾಗೆ ನೀನು ಇಷ್ಟು ಮೋಸ ಹೋಗಿದ್ಯಲ್ಲ ನೀನು ಬುದ್ಧಿವಂತಲೆ ಆಗಿರೋಳು ನೀನು ಮೋಸ ಹೋಗಬಾರ್ದಾಗಿತ್ತು ಬುದ್ಧಿವಂತಿಕೆಯಿಂದಾನ ನೀನು ಅದೇನು ಮಾಡಬೇಕು ಅದನ್ನು ಮಾಡಬೇಕಾಗಿತ್ತು ಬುದ್ಧಿವಂತ ಬುದ್ಧಿವಂತೆ ಇರೋಳು ನೀನು ಹಿಂಗೆ ಮಾಡಬೇಕಾಗಿತ್ತು ಕಣೆ ಹಾಂ ನನ್ನ ಗಂಡ ನಂಬೋದಲ್ಲ ನನ್ನ ಗಂಡ ಕೆಟ್ಟವ್ನೆ ಅಂತಲೇ ನಾನು ಹೇಳೋದು ಹ್ಞೂ ಕೆಟ್ಟವನೇನೆ ನನ್ನ ಗಂಡ ಹ್ಞೂ ಹೋದ್ರೆ ಸರಿ ಅವಳು ಕರ್ಕೊಂಬಂದು ಕರ್ಕಂಬಂದು ವರ್ಪಾಡಿದವರು ಬದುಕಿನ ಬಾಳೆ ನಾವು ಮಾಡ್ಕೊಂಡು ಇದ್ದಾಳೆ ಹಾಂ ಅವಳು ಸುದ್ದಿಗೆ ಯಾಕೆ ಬತ್ತೀಯಾ ಅವನ್ನ ಕೇಳಕ್ಕೆ ಹೋಗಿ ನೀನು ಅವನ್ನ ಕೇಳೋಕೆ ದೊಮ್ಮವೀನಿ ಕೇಳ್ತೀನಿ ನಾನು ಯಾರು ನಾನು ಆತು ಕೇಳ್ತೀನಿ ನಮಗೆ ಮೋಸ ಮಾಡಿದ್ದಾರೆ ಅಕ್ಕ ಇಬ್ರಿಗೂ ಮೋಸ ಮಾಡಿದಾರಲ್ಲ ಇವತ್ತು ಅವ್ರಿ ಎಷ್ಟು ಇರಬೇಡ ಅಕ್ಕ ತಂಗಿ ಇಬ್ಬರೂ ಮೋಸ ಮಾಡಿಬಿಟ್ಟು ಇಂಥ ಆಟ ಇದ್ದಾನಲ್ಲ ಲೋಪರ್ ನನ್ನ ಮಗ ಇಬ್ಬರಗೂ ಮೋಸ ಮಾಡಿದಾನೆ ಅದ್ರಾಗೆ ಮನೆ ಕಿಟ್ಟಾಕ್ರಿ ಅಂತ ಹೇಳ್ದೆ ಹ್ಞೂ ಮನೆ ಕಿಟ್ಟಾಕಿದ್ರೆ ಏನು ಪಾಡ ಇವತ್ತು ನಾವು ಹ್ಞೂ ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಬಿಲ್ಡಪ್ ಕೊಟ್ಟ ನಾವೇನೋ ತಿಳ್ಕೊಂಡ್ವಿ ಆದರೆ ಹಿಂಗೆಲ್ಲ ಮೋಸ ಮಾಡ್ದೆ ನನ್ನ ಮಗ ನೋಡು ಡಯ್ಯ ಇಲ್ಲಿ ಮಾತಾಡಬೇಡ ನೀನು ಇಲ್ಲಿ ಮಾತಾಡಬೇಡ ನಾನು ಹೇಳ್ತಾ ಇರೋದು ನೀನು ಪ್ರಜ್ಞೆ ಇದ್ದಿದ್ರೆ ನಿನ್ಗೆಲ್ಲ ಆಗ್ತಿರ್ಲಿಲ್ಲ ಫಸ್ಟ್ ನಿನ್ ಬುದ್ಧಿ ನಿನ್ ಕೈಯೇ ಇಕ್ಕೆ ಬೇಕಾಗಿತ್ತು ಅದ್ ಬಿಟ್ಬಿಟ್ಟು ಬೇರೆ ನೆಲ ಅಂದ್ರೆ ಯಾರು ಕೇಳೋದಿಲ್ಲ ಏನ್ ಮಾಡ್ಕೆ ಮಾಡ್ಕೆ ಹೋಗು ನಮ್ಮ ಅಕ್ಕನಿಗೆ ಏನಾದ್ರು ತೊಂದರೆ ಕೊಡೋದಾಗ್ಲಿ ನಮ್ಮ ಅಕ್ಕನಿಗೆ ಏನಾದ್ರು ಮಾಡೋದಾಗ್ಲಿ ಮೋಸ ಮಾಡೋದಾಗ್ಲಿ ಏನಾದ್ರು ಮಾಡ್ಬಿಟ್ಟಿದ್ಯಾ ಅಂದ್ರೆ ನಾನ್ ಸುಮ್ನೆ ಇರೋದಿಲ್ಲ ನೋಡಿ ಹೇಳಿರ್ತೀನಿ ನಮ್ಮ ಅಕ್ಕನ್ ಸಪೋರ್ಟಿಗೆ ನಾವಿದೀವಿ ಯಾರು ಇಲ್ಲ ಊರ್ ಬಿಟ್ಟು ಬಂದವಳೆ ಆ ಸಪೋರ್ಟಿಗೆ ಯಾವಿಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ ಆಮೇಲೆ ಹ್ಮ್ ಏನಿಲ್ಲ ನಾವು ಏನಾರ ಮುಂದೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನಾವೇನ್ ಸುಮ್ಮನೆ ಬಿಡೋದಿಲ್ಲ மம்தபோட்டிகானி நானும் நன் மக சப்போர்ட் மாதா மம்தன் ಮಾಡ್ತೀನಿ ನೋಡು ಯಾರು ಇದ್ರೆ ಏನಂತೆ ಅದೇನ್ ಮಾಡಬೇಕು ಅದನ್ನ ಮಾಡ್ತೀವಿ ನಾನು ನಮ್ಮ ಕೈ ಸೇರ್ಕೊಂಡು ಓ ಎಲ್ಲರೂ ಸೇರ್ಕೊಂಡು ನಮ್ಗೆ ಈ ರೀತಿ ಮಾಡ್ತಾ ಇದ್ದೀರಾ ನಮ್ಗೆ ಎಷ್ಟೊಂದು ಐ ಅನ್ನಿಸ್ತಾ ಇದ್ರ ನೋಡೋಣ ಹ್ಮ್ ಯಾರ್ ಗೆಲ್ತಾರೆ ಅಂತ ಹೇಳಿ ಏನ್ ಕೇಳಕ್ ಬಂದವಳೆ ನಿಮ್ ಗಂಡನಿಗೆ ಮೋಸ ಮಾಡ್ದ ಅಂತ ನಿನ್ ಗಂಡ ಒಳ್ಳೇವನಲ್ಲ ಅಂತ ಹೇಳ್ತಾಳೆ ಇವಳು ಒಳ್ಳೇವಳು ಯಾಕೆ ಈ ರೀತಿ ಕೆಲಸ ಮಾಡ್ಬೇಕಾಗಿತ್ತು ಇವಳು ಒಳ್ಳೆಯವಳಾಗಿದ್ರೆ ಯಾಕೆ ಈ ರೀತಿ ಆಗ್ತಾ ಇತ್ತು ಇವಳು ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು ತಾನೆ ಅದ್ಬಿಟ್ಟು ನನ್ನ ಗಂಡನಂದ್ರೆ ಅಂದ್ರೆ ಅವ್ನು ಅಂತವನೇ ಕೆಟ್ಟವನೇನೆ ಆದ್ರೆ ಇವಳು ಒಳ್ಳೆಯವಳು ಒಳ್ಳೆ ರೀತಿಯಿಂದ ಇರಬೇಕಲ್ಲ ನೋಡ್ತಾ ಇರಿ ನೀನಾಗದ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಹಾಗಾಗಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ನಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ